ಎಲ್ಲರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗವಾಚನ ಒಂಬೈನೂರ ನಾಲ್ಕನೇ ಪದ್ಯವನ್ನು ಪಠನೆ ಮಾಡುತ್ತಿದ್ದೇನೆ. ಈ ಕಗ್ಗವಾಚನವನ್ನು ಮಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಭಜನ್ ಗ್ರೂಪ್ನ ಸುಬ್ರಾಯ ಹೆಗ್ಡೆ ಸರ್ ಅವರಿಗೂ ಹಾಗೂ ಭಜನ್ ಗ್ರೂಪ್ನ ನಿರ್ವಾಹಕರಾಗಿರ್ತಕ್ಕಂತಹ ಲತಾ ಜಗದೀಶ್ ಮೇಡಮ್ ಅವರಿಗೂ ವಂದಿಸುತ್ತಾ ನಾನೀಗ ಕಗ್ಗವಾಚನವನ್ನು ಸಮರ್ಪಣೆ ಮಾಡುತ್ತಿದ್ದೇನೆ. ಈ ಕಗ್ಗವಾಚನದ ರಚನಾಕಾರರು ಡಿ ವಿ ಜಿ ಗುಂಡಪ್ಪರವರು. ವಹಿಸು ಕೆಲ ಭಾರಗಳ, ಸಹಿಸು ಕೆಲ ನೋವುಗಳ, ಪ್ರಹರಿಸರಿಗಳ ನನಿತೋ ಯುಕ್ತಗಳ ನರಿತೋ, ಮಹಿಯ ನಾಟಕದಿಲ್ಲಿ ಮನಸ್ಸಿಟ್ಟು ಕುಣಿ ಕುಣಿದು ವಿಹರಿಸಾತ್ಮಲಯದಿ ಮಂಕುತಿಮ್ಮ, ವಿಹರಿಸಾತ್ಮಾಲಯದಿ ಮಂಕುತಿಮ್ಮ, ವಿಹರಿಸಾತ್ಮಾಲಯದಿ ಮಂಕುತಿಮ್ಮ. ಜೀವನದ ಕೆಲವು ಭಾರಗಳನ್ನು ನೀನು ವಹಿಸಿಕೊಳ್ಳಲೇಬೇಕು. ಹಾಗೆಯೇ ಕೆಲವು ನೋವುಗಳನ್ನು ತಾಳಿಕೊಳ್ಳಬೇಕಾಗುತ್ತದೆ. ಶತ್ರುಗಳನ್ನು ಆದಷ್ಟು ಹೊಡೆ, ಆದರೆ ಅದು ಮಾಡುವಾಗ ಸರಿ ಮತ್ತು ತಪ್ಪುಗಳನ್ನು ತಿಳಿದುಕೊಂಡು ಈ ಕೆಲಸಗಳನ್ನು ಮಾಡು. ಈ ಪ್ರಪಂಚದ ನಾಟಕದಲ್ಲಿ ನೀನು ಮನಸ್ಸಿಟ್ಟು ಕುಣಿದು ಕುಪ್ಪಳಿಸಿ ಪರಮಾತ್ಮನ ಆವಾಸ ಸ್ಥಾನವಾದ ಆತ್ಮವೆಂಬ ಆಲಯದಲ್ಲಿ ವಿಹರಿಸು ಎಂಬುದಾಗಿ ಡಿ ವಿ ಜಿ ಗುಂಡಪ್ಪ ಅವರು ತುಂಬ ಚೆನ್ನಾಗಿ ವರ್ಣಿಸಿ ಬರೆದಿರುತ್ತಾರೆ.